ಅನುದಾನಿತ ಶಾಲಾ ಶಿಕ್ಷಕರಿಂದ ಮಕ್ಕಳ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದ್ದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಜುಗುಳು ಗ್ರಾಮದಲ್ಲಿ ಘಟನೆ ಜರುಗಿದೆ. ಶಾಲಾ ಮಕ್ಕಳಿಂದ ಕಸ ಸ್ವಚ್ಛತಾ ಕಾರ್ಯಕ್ರಮವನ್ನು ದೈಹಿಕ ಶಿಕ್ಷಕರು ಮಾಡಿಸಿರುವ ಘಟನೆ ಜರುಗಿದ್ದು, ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ ಸ್ವಚ್ಛತೆಗಾಗಿ ಮಕ್ಕಳನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ.
ಯಾವ ಟೈಮ್ ಶನಿವಾರ ಮಾಡ್ತದ್ಲೆ.
ಅಂದ್ರೆ ಹೆಂಗೈತಿ ನೋಡ್ರಿ.
ಈಗ ಕೋವಿಡ್ ಎಲ್ಲ ಬರ್ತೈತಿ.
ತಮ್ಮ ಹೆಸರು ಸರ್?
ಅಲ್ಲಿ ಹೋಗ್ಬಾರ್ದು.
ತಮ್ಮ ಹೆಸರು?
ಹಾಂ,
ರಾಜ.
ಯಾರು ಹೇಳಿದಾರ ನಿಮಗೆ? ಸರ್ಗಳ ಏನಂತ ಹೇಳಿರಿ?
ಕಾರ್ಯಕ್ರಮ ಐತೆ ಸರ್.
ಹಾಂ, ನಿಮಗೆ ಹೇಳಿದಾರೇನು?
ಇನ್ನು ಸ್ವಚ್ಛತಾ ಕೆಲಸಕ್ಕೆ ಮಕ್ಕಳ ಬಳಕೆ ಮಾಡಿಕೊಳ್ಳುತ್ತಿರುವ ಆಡಳಿತ ಮಂಡಳಿ ವಿರುದ್ಧ ಪೋಷಕರು ಮತ್ತು ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಾಲಾ ಮಕ್ಕಳಿಂದ ಕಬ್ಬು ಬೆಳೆಯ ಬದು ಸ್ವಚ್ಛಗೊಳಿಸಿದ್ದಾರೆ ಶಿಕ್ಷಕರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನಲ್ಲಿ ಇರುವಂತಹ ಜೂಗುಳ ಗ್ರಾಮದಲ್ಲಿನ karnataka ಶಿಕ್ಷಣ ಸಂಸ್ಥೆಯ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಈ ಘಟನೆ ನಡೆದಿದೆ.
ಕುರ್ಪಿ ಎಲ್ಲ ಯಾಕೆ ಯಾರು ಕೊಡಿದಾರೆ ನಿಮಗೆ? ಹಾಂ, ಪ್ಯೂನ್ ಯಾರ? ಪ್ಯೂನ್ ಅಲ್ಲಿ ಹೊಟ್ಟಿದಾವೇನು? ಹಾಂ ಹಾಂ. ಕ್ಲಾಸ್ ಕ್ಲಾಸ್ ಯಾರ್ದೈತಿ ನಿಮಗೆ? ಕ್ಲಾಸ್ ಯಾರ್ದೈತು? ಕ್ಲಾಸ್ ಯಾವ್ದೈತಿ ಈಗ?
ಸೆವೆಂತ್ ಅವ್ರದಾರ ಸರ್.
ಸೆವೆಂತ್ದವ್ರ ನೀವು? ಈಗ ಯಾವ್ದು ಸ್ಕೂಲ್ ಇಲ್ಲ, ಕ್ಲಾಸ್ ಇಲ್ಲ ಈಗ?
ಕ್ಲಾಸ್ ನಮೂನ ಅದಾವ್ರಿ ಸರ್, ನಂದು ಐತ್ರಿ.
ಮತ್ತು ರೀ ನೀವು ಹೆಂಗೆ ಅದ್ರಿ, ಹೆಂಗೆ ರೀ? ಹಾಂ,
ಮಕ್ಕಳನ್ನ ತನ್ನ ಶಾಲೆಯ ಹಿಂದೆ ಇರುವ ಕಬ್ಬಿಣ ಹೊಲದ ಬದುವಿನಲ್ಲಿ ಬೆಳೆದಿರುವಂತಹ ಕಸವನ್ನ ಶಿಕ್ಷಕರು ಸ್ವಚ್ಛತೆಗೊಳಿಸ್ತಾ ಇರುವ ದೃಶ್ಯ ಸೆರೆಯಾಗಿದೆ. ಮಕ್ಕಳ ಕೈಯಲ್ಲಿ ಕುಡಿಗೋಲನ್ನ ಕೊಟ್ಟು ಕಳೆ ಕೀಳಿಸಿದ್ದಾರೆ ಶಿಕ್ಷಕ ಮತ್ತು ಸಿಪಾಯಿಗಳು. ಇನ್ನು ಇದನ್ನ ಪ್ರಶ್ನೆ ಮಾಡಿದ ಗ್ರಾಮಸ್ಥರಿಗೆ ಹೇಳ್ತಾರಂತೆ ಶಿಕ್ಷಕರು, ಇದನ್ನ ಮಾಡಲು ಶಾಲಾ ಸಮಿತಿಯವರು ಹೇಳಿದ್ದಾರೆ ಅಂತ ಉಡಾಫೆ ಉತ್ತರ ಕೊಡ್ತಿದ್ದಾರಂತೆ.
ನಿಮಗೆ ಕ್ಲಾಸ್ ತಗೋದು ಬಿಟ್ಟು ಇಲ್ಲಿ ಕಸ ತೆಗ್ ಕಚ್ಚಿದಿರೋ? ಯಾವ ಸಬ್ಜೆಕ್ಟ್ ಯಾವ್ದು ರೀ?
P T sir.
P teacher ರೀ? ಪಿ ಟೀಚರ್ ಇದ್ಯಾಕೆ ಮಾಡ್ಸಕ್ಕೆ ಹಚ್ಚದ್ರಿ? ಆಟ ಕಲಿಸ್ರಿ ಅವ್ರಿಗೆ.
ಆಟ ಅಲ್ರಿ ಸರ್, ಅಂದ್ರೆ ಹೆಂಗೈತಿ ಸರ್, ಈಗ ಸ್ಪೋರ್ಟ್ಸ್ ಬಂದವ್ರ ಸರ್.
ಈಗ ಯಾವ್ದು ಸಬ್ಜೆಕ್ಟ್ ಈಗ ಯಾವ್ದು ಇತ್ತು ಪಿರಿಯಡ? ಪಿರಿಯಡ್.
ರಿಜಿಸ್ಟ್ರೇಷನ್ ಐತ್ರಿ, ಸ್ಪೋರ್ಟ್ಸ್ ಬಂದವ್ರ ಸರ್.
ಹಾಂ, ಸ್ಪೋರ್ಟ್ಸ್ ಬಂದಿದ್ರೆ ಹಾಂ, ಸ್ಪೋರ್ಟ್ಸ್ ಗ್ರೌಂಡ್ ಇದು ಮಾಡಿರಿ.
ಅದಕ್ಕೆ ಸ್ಪೋರ್ಟ್ಸ್ ಸಂಬಂಧ ಜರ ತಯಾರು ಮಾಡ್ಬೋದು ಸರ್. ಗ್ರೌಂಡ್ ಅಂದ್ರೆ ಒಳಗೆ ಒಳಗೈತ್ರಿ, ಇದ ಎಲ್ಲ ಏನು ಮಾಡ್ಕೋಬೋದು ಸರ್ ನಾವು.
ಎಲ್ಲೈತಿ ಗ್ರೌಂಡ್ ಇಲ್ಲಿ?
ಇನ್ನೇನು ಎಲ್ಲಿ ಗ್ರೌಂಡ್ ಅಲ್ಲ ಸರ್.
ಈ ಗ್ರೌಂಡ್ ಕರೆಕ್ಟ್ ಮಾಡ್ಕೊಳ್ರಿ.
ಇಲ್ರಿ, ಅಂದ್ರೆ ಹೆಂಗೈತ್ರಿ ಮಣ್ಣು
ಈ ಕ ಅಲ್ರಿ, ಕಬ್ಬಿನ ಬ ಕಬ್ಬಿನ ಬದಿ ಕಸ ತಗಸ್ ತಗಸಾಕತ್ತೀರಿ ಅಂದ್ರೆ ಹೆಂಗ್ರಿ ಇದು? ನಾ ಗ್ರೌಂಡ್ ಸ್ವಚ್ಛ ಮಾಡಿರಿ, ಗ್ರೌಂಡ್ ಮಾರ್ಕಿಂಗ್ ಮಾಡಿರಿ.
ಅಂದ್ರೆ ಹೆಂಗೈತ್ರಿ, ಮೊನ್ನೆ ಫಂಕ್ಷನ್ ಆತ್ರ ಸರ್ ಇದೆಲ್ಲ ಗ್ರೌಂಡ್ ಐತ್ರಲ್ಲ.
ಸ್ಪೋರ್ಟ್ಸ್ ಮಾ ಅಲ್ರಿ, ನೀವು ಸ್ಪೋರ್ಟ್ಸ್ ಮಾಡತ್ತಿದ್ರೆ ಗ್ರೌಂಡ್ ಮಾರ್ಕಿಂಗ್ ಮಾಡಿಸ್ರಿ.
ಹಾಂ ರೀ, ಅದಲ್ಲ.
ಅವ್ರಿಗೆ ನಾಲೆಜ್ ಬರ್ತೈತಿ ಮಾರ್ಕಿಂಗ್ ಮಾಡ್ಸ್ರ.
ನೀವು ಕಸ ತೆಗ್ಯಕ್ಕೆ ಹಚ್ಚಿರೋದು ರಿಲೇಟೆಡ್ ಏನು ರೀ ಸ್ಪೋರ್ಟ್ಸ್ಗೆ?
ತಪ್ಪು ಬಿಡ್ರಿ, ಅದು ಏನು ಇದನ್ನಲ್ಲ ರೀ. ನಾವು ನೋಡ್ರಿ ಸರ್, ಹೆಂಗೈತೆ ಅದನ್ನ ಸಂಸ್ಥಾದವ್ರಿಗೆ ಹೇಳ್ತಿರ್ತೀರಿ ಸರ್, ಏನು ರೀ?
ಈಗ ಸಂಸ್ಥೆದ ಸಂಸ್ಥೆದವ್ರು ಹೇಳಿದಾರೇನು ರೀ ನಿಮಗೆ?
ಅದಕ್ಕೆ ಹೆಂಗೈತೆ ಹೇಳ್ರಿ. ಹಾಂ, ಅವ್ರು ಸರ್ ಅದಾನ ಚೇರ್ಮನ್ ರೀ ಅದಾನ.
ಚೇರ್ಮನ್ ಹೇಳಿದಾರೆ ರೀ ಕಸ ತೆಗ್ಸು ಅಂತೇಳಿ ಹುಡು ಹಾಂ ಹಾಂ.
ಕಸ ಅಲ್ರಿ, ಸ್ವಚ್ಛ ಮಾಡ್ಕೊ ಅಂದ್ರಿ. ಪೇಪರ್ಸ್ ಅದು ಒಗಿತಾರೆ ಸರ್, ಯಾಕಂದ್ರೆ ಮ್ಯಾಗಿನೆಲ್ಲ ಪೂರ್ತಿ ಎಲ್ಲ.
ಪೇಪರ್ಸ್ ಆರಿಸ್ರಿ.
ಹಾಂ.
ಪೇಪರ್ ಆರ್ಸೋದು ಯಾವಾಗ ಟೈಮ? ಪ್ರೇ ಈಗ ಪ್ರೇಯರ್ ಆಯಿತು ಅಂದ್ರೆ ಪ್ರೇಯರ್ ಆಗಿ ಒಳಗಡೆ ಹೋಗೋದ್ನಾಗ ಪ್ರೇ ಕಸ ಆರಿಸ್ಕೊಂಡು ಹೋಗ್ಬೇಕು ರೀ.
ಹಾಂ. ಈ ಮಾರ್ನಿಂಗ್ ಸೆಷನ್ ಹೆಂಗೈತೆ ಗೊತ್ತಂದ್ರೆ ಹತ್ತುವರೆ ಪ್ರೇಯರ್ ಆಕೈತೆ ಸರ್. ಹತ್ತುವರೆ ಫಸ್ಟ್ ಪೀರಿಯಡ್ ಅವರು ಇರ್ತಾವ್ರಿ ಸರ್.
ಅದೇ ಹತ್ತುವರೆಗೆ ರೀ. ಈಗ ಐದು ನಿಮಿಷದಾಗ ಕಸ ಎಲ್ಲ ತೊಗೊಂಡು ಎಲ್ಲ ಕ್ಲಾಸ್ದವ್ರು ಇರ್ತಾರೆ ಹೊರಗೆ, ಒಂದು ಎರಡು ನಿಮಿಷ ಬಿಡಿರಿ.
ಇಲ್ಲ ಇಲ್ಲಿ ಬಾ ಮಾರ್ನಿಂಗ್ ಸೆಷನ್ ಆಗಿರ್ತದೆ ಸರ್. ಕೆಲವೊಂದು ಹುಡುಗರು ಏನಂತಾವ್ರಿ, ಸಣ್ಣ ಕ್ಲಾಸ್ ಇರ್ತಾವಲ್ಲ, ಅವು ಕಿಟಕಿಯನ್ನೆಲ್ಲ ಮ್ಯಾಗ ಒಗಿತಿರ್ತಾರೆ ಸರ್. ಯಾವ ಮಾಡೋರು ಎಷ್ಟು ಏನು ಸ್ವಚ್ಛ ಇಲ್ಲ ಸರ್.
ಹಂಗೆ ಹಂಗೆ ಮಾಡ್ಬೇಡ ತಗೋರಿ, ಇದು ಮಾಡಬೇಡ್ರಿ.